ಕೆಪಿಸಿಸಿ ಕಚೇರಿಯಲ್ಲಿ ಇಂದು ನಡೆದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಕೆಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಧ್ವಜಾರೋಹಣ ನೆರವೇರಿಸಿದರು ಸಿಎಂ ಸಿದ್ದರಾಮಯ್ಯ ಎಂಎಲ್ಸಿ ಯುಬಿ ವೆಂಕಟೇಶ್ ಸಿಎಂ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಕಾರ್ಯಾಧ್ಯಕ್ಷರಾದ ಜಿಸಿ ಚಂದ್ರಶೇಖರ್ ವಿಧಾನಪರಿಷತ್ ಸದಸ್ಯ ಸಲೀಂ ಅಹಮದ್ ಸೇವಾದಳ ರಾಜ್ಯಾಧ್ಯಕ್ಷರಾದ ಎಂ ರಾಮಚಂದ್ರ ಮತ್ತು ಉಸ್ತುವಾರಿ ಮಂಜುನಾಥ್ ಭಂಡಾರಿ ಅವರು ಮತ್ತು ಸೇವಾದಳ ರಾಜ್ಯ ಪದಾಧಿಕಾರಿಗಳು ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದರು ರಾಜ್ಯದ ಮುಖ್ಯಮಂತ್ರಿಗಳಂತ ಸರಾಮಯ್ಯ ಸಾಹೇಬ್ರೆ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡಗಳೇ ಕಾರ್ಯಕರ್ತರೇ ದೇಶಭೇನು ಅಭಿಮಾನಿಗಳೇ ಮಾಧ್ಯಮ ಸ್ನೇಹಿತರೆ ಎಲ್ಲರಿಗೂ ಎಪ್ಪತ್ತೆಂಟನೆಯ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಸ್ವಾತಂತ್ರ್ಯೋತ್ಸವ ದಿನ ಎಂದರೆ ಇತಿಹಾಸ ಹೇಳುವ ದಿನ ನಾವು ಹಿಂದೆ ಹೇಗೆ ಇದ್ದೇವು ಹೀಗೆ ಹೇಗಿದ್ದೇವೆ ಎಂಬುದು ಅವಲೋಕನ ಮಾಡಿಕೊಳ್ಳುವಂತ ಪವಿತ್ರವಾದಂತಹ ದಿನ ನಾವು ಧ್ವಜ ಹಾರಿಸಿ ರಾಷ್ಟ್ರಗೀತೆಯನ್ನು ಆಡಿದರೆ ಮಾತ್ರ ಸಾಲದು ಆದರೆ ಮಹತ್ವವನ್ನು ಹೊಸ ಜನಾಂಗಕ್ಕೆ ಇದರ ಮಹತ್ವ ಇತಿಹಾಸನ ತಿಳಿದು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಎಲ್ಲ ಹಿರಿಯರು ಚರಿತ್ರೆಯನ್ನು ಕೂಡ ತಿಳಿಸಬೇಕಾದಂತ ಒಂದು ಪವಿತ್ರವಾದಂತಹ ದಿನ ಪಕ್ಷದ ಪರವಾಗಿ ಸರ್ಕಾರದ ಪರವಾಗಿ ನಿಮ್ಮೆಲ್ಲರೂ ಕೂಡ ಶಿವವನ್ನು ಹಾರೈಸ್ತೇನೆ ನಾನು ಸುಮಾರು ಎಂಟೂವರೆ ಗಂಟೆಗೆ ಸಾಮಾನ್ಯವಾಗಿ ಮಾಡ್ತಾ ಇದ್ದು ಈ ಬಾರಿ ನಾನು ಚನ್ಪಟ್ಟೆ ಹೋಗಿ ಧ್ವಜ ಹಾರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಚ್ಛೆ ಪಡೆಯುವುದರಿಂದ ಒಂದು ಅರ್ಧ ಗಂಟೆ ಮುಂದಕ್ಕೆ ಹಾಕಿ ಈ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೇನೆ ದಯವಿಟ್ಟು ತಾವೆಲ್ಲ ಅನುಸರಣೆ ಮಾಡಬೇಕು ಅಂತ ಹೇಳಿ ಮತ್ತು ತಾವು ಕೂಡ ಇಲ್ಲಿ ಇದ್ದು ಇನ್ನು ಅನೇಕ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಬೇಕು ಪದಚೀಲದಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು ಉತ್ತಮವಾಗಿ ಈ ವರ್ಷ ಏನು ಒಂದು ಗಾಂಧೀಜಿಯವರು ನೂರನೇ ವರ್ಷದ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ತೆಗೆದುಕೊಂಡಂತ ಜವಾಬ್ದಾರಿ ಇಡೀ ವರ್ಷ ಕಾರ್ಯಕ್ರಮಗಳಲ್ಲಿ ನೀವೆಲ್ಲ ಸೇರಿ ಪಾಲ್ಗೊಳ್ಳಬೇಕು ಅಂತೇಳಿ ತಮ್ಮ ಪ್ರಾರ್ಥಿಸಿ ಮತ್ತೊಮ್ಮೆ ಎಪ್ಪತ್ತೆರಡನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸಿದರೆ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಸ್ಪೀಕರ್ ರಾಷ್ಟ್ರಪಿತ ಮಹಾ ಮಹಾತ್ಮ ಗಾಂಧಿಯವರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಸ್ವತಂತ್ರ ತಂದುಕೊಟ್ಟು ಬಹಳ ವರ್ಷಗಳಾದ ಮೇಲೆ ನಾವು ಪ್ರತಿ ವರ್ಷದಂತೆ ಕೆ ಪಿ ಸಿ ಕಚೇರಿಯಲ್ಲಿ ಕಾಂಗ್ರೆಸ್ ಸೇವಾದಳ ವತಿಯಿಂದ ಒಂದು ಆಚರಣೆಯನ್ನು ಆಚರಣೆಯನ್ನು ನಾವು ಮಾಡ್ತೀವಿ ಆ ಒಂದು ಅಧ್ಯಕ್ಷತೆಯನ್ನು ಸನ್ಮಾನ್ಯ ಕೆ ಪಿ ಸಿ ಅಧ್ಯಕ್ಷ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ವಹಿಸಿ ಧ್ವಜವನ್ನು ಹಾರಿಸುವ ಮುಖಾಂತರ ಭಾರತ ಜನತೆಗೆ ಮತ್ತು ಕರ್ನಾಟಕ ಜನತೆಗೆ ಶುಭವನ್ನು ಕೋರ್ತಾರೆ ಕೆ ಮಾಡ್ತಾರೆ ಅಂತ ಹೇಳಿ ಕಾಂಗ್ರೆಸ್ನೂ ರಾಜಕೀಯ ಮಾಡಲ್ಲ ಸ್ವತಂತ್ರ ಹೋರಾಟಗಾರದಲ್ಲಿ ಎಲ್ಲ ಜಾತಿಯ ಎಲ್ಲ ಧರ್ಮದ ಜನರು ಎಲ್ಲ ಭಾಷೆಯ ಜನರು ಹೋರಾಡಿದ್ದಾರೆ ಅದರಿಂದ ನಾವು ಎಲ್ಲನೂ ಸ್ಮರಣೆ ಮಾಡ್ತೀವಿ ಅಲ್ಲ ಸ್ವತಂತ್ರ ಬಗ್ಗೆ ತಿಳ್ಕೊಳ್ಕೆ ಬೇಕು ಇನ್ನುವೇ ಯಾಕೆಂದರೆ ಕೆಲವರಿಗೆ ಸ್ವತಂತ್ರ ಏನೋ ತಂದುಕೊಟ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಕೆಲವರು ಹೇಳ್ತಾರೆ ನಾವು ಹದಿನೈದಿಗೆ ಬಡ್ಕೊಬಿಡ್ತಾಯಿದ್ದೋ ಸ್ವಾತಂತ್ರ್ಯನ ಭಾಳ ದೀರ್ಘಕಾಲ ಅಂತ ಸಾಧ್ಯನೇ ಇಲ್ಲ ಮಾ ಸನ್ಮಾನ್ಯ ಪಿತಾಮಹ ಮಹಾತ್ಮ ಗಾಂಧಿಯವರು ಇಲ್ಲ ಅಂದಿದ್ರೆ ನಮಗೆ ಇವರಲ್ಲೂ ಸ್ವತಂತ್ರ ಸಿಗ್ತಾ ಇರಲಿವೇನೋ ಆದರೆ ಸ್ವತಂತ್ರವಾಗಿ ನಾವು ಇದ್ದೀವಿ ಸಿದ್ಧಾಂತ ಇದೆ ಕಾಂಗ್ರೆಸ್ ಪಕ್ಷದ ಆದಂಥ ಒಂದು ಸಿದ್ಧಾಂತ ಇದೆ ಭಾರತ ಜನತೆಯ ಸಮಾನತೆಗಾಗಿ ಸಮಗ್ರತೆಗಾಗಿ ಭಾರತೀಯ ದೇಶವನ್ನು ಒಗ್ಗೂಡಿಸುವುದಕ್ಕಾಗಿ ನಾವು ಹೋರಾಡತಕ್ಕಂಥ ಒಬ್ಬ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ನಾವು ಒಬ್ಬರೇ ಎಲ್ಲ ಕಾಂಗ್ರೆಸ್ ಯಾವ್ದೇಳಿದ್ರೆ ಎಲ್ಲ ಯೂತ್ ಕಾಂಗ್ರೆಸ್ ಇರ್ಬೋದು ಎನ್ ಎಸ್ ಯು ಇರ್ಬೋದು ಮಹಿಳಾ ಇರ್ಬೋದು ಮತ್ತು ಸೆಲ್ಸ್ ಅಧ್ಯಕ್ಷರುಗಳು ಇರ್ಬೋದು ನಮ್ಮಲ್ಲಿ ಐದು ಪ್ರಿಂಟಲ್ಸ್ ಇವೆ ಮತ್ತು ಮೂವತ್ತೊಂದು ಸೆಲ್ಸ್ ಅಧ್ಯಕ್ಷರು ಇದ್ದಾರೆ ಅವರೆಲ್ಲ ಒಗ್ಗಟ್ಟು ನಾವು ಇದ್ದೀವಿ